ಬರ್ರಿ ಇಲ್ಲಿ ಒಬ್ರು ಸಾಹೇಬ್ರ ಅದಾರ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ನಿಮ್ಮ ಹೆಸರಣ್ಣ?
ಮೊಹಮ್ಮದ್ ತಾಹಿರ್.
ಮೊಹಮ್ಮದ್ ಅಣ್ಣ. ಅಣ್ಣ ಹೆಂಗ್ ನಡೀತಣ್ಣ ವ್ಯಾಪಾರ?
ಏ ಜಬರ್ದಸ್ತ್ ಐತೆ, ಬಿಸಿಲಿಗೆ ಹೇಳ್ಬಾರ್ದು, <laughs> ವ್ಯಾಪಾರನಿಲ್ಲ ಅಣ್ಣ ಬಿಸಿಲಿಗೆ.
ಈಗ ಇಲೆಕ್ಷನ್ ಬಂದೈತಣ್ಣ, ನಿಮ್ಮ ಊರಲ್ಲಿ ಎಲ್ಲ ಕಡೆ ಇಲೆಕ್ಷನ್ ಐತಿ ಈಗ. ಬಿಜೆಪಿಯಿಂದ ಶ್ರೀರಾಮುಲು ನಿಂತಿದ್ದಾರೆ, ಕಾಂಗ್ರೆಸ್ಸಿಂದ ತುಕಾರಾಮ್ ಅವ್ರು ನಿಂತಿದ್ದಾರೆ. ಯಾರು ಗೆಲ್ಬೋದು ಅಣ್ಣ?
ನೋಡ್ಬೇಕು, ದೇವ್ರ ಇದಾನ, ಯಾರು ಅವರು ಅದೃಷ್ಟ ಇರ್ಬೇಕು, ಅದು ಕೂಡ ಅದೃಷ್ಟ ಇದ್ರೆ ಗೆಲ್ತಾರ, ಮತ್ತೇನು ಮಾಡಕ್ ಬರಂಗಿಲ್ಲ. ಅವ್ರು ಕೂಡ ಗೆಲ್ಬೋದು, ಇಲ್ಲಾಂದ್ರೆ ಇವ್ರು ಕೂಡ ಗೆಲ್ಬೋದು, ಹಂಗಿದೆ ಇವಾಗ ಎಲೆಕ್ಷನ್.
ಯಾರಾಗಬೇಕು ಪ್ರಧಾನಮಂತ್ರಿ ನಿಮ್ಗೆ?
ನಮ್ ನೋಡಪ್ಪ, ಯಾರು ಚೆನ್ನಾಗಿ ಮಾಡ್ತಾರೋ ಅವ್ರು ಆಗ್ಬೇಕು ಅಷ್ಟೇ, ಏನಿಲ್ಲ. ಯಾರು ಗೆದ್ದರೆ ಏನು ನಮಗೇನು ಬರೋಂಗಿಲ್ಲ. ನಮಗೆ ಯಾರು ಒಳ್ಳೇದು ಮಾಡ್ತಾರ ಅವರು ಮಾಡಬೇಕು, ಹೌದಿಲ್ಲ?
ಈಗ ಯಾರು ಗೆದ್ರೆ ಏನು ಮಾಡ್ಬೇಕಂತೀರಿ?
ಯಾರು ಗೆದ್ರೆ ಏನು, ದೇವ್ರ ಕೈಯಾಗ ಐತೆ, ನಮ್ಮ ಕೈಯಾಗ ಏನಿಲ್ಲ, ಹೌದಿಲ್ಲ?
ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಹೆಣ್ಮಕ್ಳಿಗೆ 2000 ರೂಪಾಯಿ ಕೊಡತೈತಿ, ಕರೆಂಟ್ ಬಿಲ್, ಬಸ್ ಫ್ರೀ ಮಾಡ್ಯಾರ, ಇದರಿಂದ ಅನುಕೂಲ ಆಗೈತೆ ಅಂತ ಅನ್ಸುತ್ತೆ ನಿಮ್ಗೆ?
ಏನು ಅನ್ಕೋ, ಈಗ ಕಡೆಗೆ ಲಾಸ್ ಕೂಡ ಆಗತೈತೆ, ಈ ಕಡೆ ನಫಾ ಕೂಡ ಆಗತೈತೆ. ಅದು ಯಾರು ಹೇಳ್ತಾರಪ್ಪ?
ಬಿಜೆಪಿಯಿಂದ ಶ್ರೀರಾಮುಲು ನಿಂತಿದ್ದಾರೆ, ಕಾಂಗ್ರೆಸ್ಸಿಂದ ತುಕಾರಾಮ್ ಅವ್ರು ನಿಂತಿದ್ದಾರೆ. ಯಾರು ಗೆಲ್ಬೋದು ಅನ್ಸುತ್ತೆ?
ಶ್ರೀರಾಮುಲು ಸರ್.
ಕಳೆದ MLA election ಸೋತ್ರು ಅವರು, ಈ ಬಾರಿ ಗೆಲ್ತಾರಂತ ಅನ್ಸುತ್ತೆ ನಿಮ್ಗೆ?
ಇವಾಗ ಲೋಕಸಭೆ ಎಲೆಕ್ಷನ್ ಬಂದ್ಬಿಟ್ಟು ದೇಶದ ಭದ್ರತೆ ಮೇಲೆ ನಡೀತಾ ಇರೋದ್ರಿಂದ, MP election ನಡೀತಾ ಇರೋದ್ರಿಂದ ಮೋದಿ ನೋಡಿ ಓಟು ಶ್ರೀರಾಮುಲು ಅವ್ರಿಗೆ ಹಾಕ್ತಾರೆ ಸರ್. ಎದಕ್ಕೆಂದರೆ ಮೋದಿಯವರು ಒಳ್ಳೆ ಕೆಲಸಗಳು, ಯಾವಾಗ ಇನ್ಫ್ರಾಸ್ಟ್ರಕ್ಚರ್ ಆಗಿರ್ಬೋದು, ರೋಡ್ಗಳನ್ನಾಗಿರ್ಬೋದು, ಫ್ರೀ ಬೇಸಿಸ್ಸಿಂದ ದೇಶಕ್ಕೆ ಲಾಸ್ ಇದೆ ಸರ್, ರಾಜ್ಯಕ್ಕೆ.
ಈಗ 10 ವರ್ಷ ಆಯ್ತು ಮೋದಿ ಸರ್ಕಾರ, ಈಗ ರಾಹುಲ್ ಗಾಂಧಿ ಒಂದು ಅವಕಾಶ ಕೊಡ್ಬೋದಲ್ರಿ?
ಅಷ್ಟು ನಾಲೆಜ್ ಇಲ್ಲ ಸರ್ ಅವ್ರಿಗೆ, ಅಷ್ಟು ನಾಲೆಜ್ ಇಲ್ಲ ಸರ್ ಅವ್ರಿಗೆ. ಇನ್ನೂ ಸ್ವಲ್ಪ ಅವ್ರು ಯಾವ್ದಾರು ಒಂದು ಸ್ಟೇಟ್ದು CM ಆಗಿ ಒಂದು 2 ಟರ್ಮ್ ಮಾಡಿದ ಮೇಲೆ PM ಪೊಸಿಷನ್ಗೆ ಬಂದರೆ ಚೆನ್ನಾಗಿರುತ್ತೆ. ಇವಾಗ ಅವ್ರಿಗೆ ಅಷ್ಟು ನಾಲೆಜ್ ಇಲ್ಲ ಸರ್.
ಚುನಾವಣೆ ಬರತೈತ್ರಿ, ನಿಮಗೆ ತಿಂಗಳಿಗೆ 2000 ರೂಪಾಯಿ ಬರತ್ತವ್ರಿ?
ಬರಾಕತ್ತವ್ರಿ.
ಮತ್ತು ಬಸ್ ಫ್ರೀ?
ಹಾಂ, ಬಸ್ ಫ್ರೀ ರೀ.
ರೇಷನ್ದು ರೊಕ್ಕ ಅದು ಬರ್ತೈತಿ?
ಎಲ್ಲ ಬರ್ತೇವ್ರಿ. ಆದ್ರೆ ಅವು ಯಾವೂ ನಮಗೆ ಬೇಕಾಗಿಲ್ಲ ರೀ ನಮಗೆ. ಆದರೂ ಕೊಟ್ಟಾರ, ಅನಿವಾರ್ಯ ತೊಗೊಂತದೀವಿ. ಆದ್ರೆ ನಮಗೆ ಇವು ಯಾವೂ ಬೇಕಾಗಿಲ್ಲ. ಇದು ಒಂದು ಏನಂತ ಹೇಳ್ಬೋದಂದ್ರೆ ಅರ್ಥವಿಲ್ಲದ ಅಂತ ಒಂದು ಸಿಸ್ಟಮ್ ಇದು. ನಮಗೆ ಎಲ್ಲರಿಗೂ ಅನುಕೂಲ ಆಗಂತೆ, ಎಸ್ಪೆಷಲಿ ಗೌರ್ಮೆಂಟ್ ಸ್ಕೂಲ್ ಮಕ್ಕಳಾಗಿರ್ಬೋದು, ವಯಸ್ಸು ಆದವ್ರು ಇರ್ಬೋದು, ಅಂಥವ್ರಿಗೆ ಏನಾದರೂ ಅನುಕೂಲ ಮಾಡಿಕೊಟ್ರೆ, ಅನಾಥ ಮಕ್ಳಿಗೆ ಏನಾದರೂ ಅನುಕೂಲ ಮಾಡಿಕೊಟ್ರೆ ಆರಾಮ್ಸೆ ನಾವು ಆ್ಯಕ್ಸೆಪ್ಟ್ ಮಾಡ್ತಿದ್ವಿ. ತೊಗೊತದೀನಿ, ಇಲ್ಲ ಅಂತ ಹೇಳ್ತಿಲ್ಲ. ಆದರೆ ಇದು ಅರ್ಥವಿಲ್ಲದ ಒಂದು ಸರ್ಕಾರ. ಅವರು ಹುಚ್ಚರು, ನಾವು ಹುಚ್ಚರು ಅವ್ನು ತೊಗೊಳೋರು. ಈಗ ನಮಗಿದು ಬೇಕಾಗಿಲ್ಲ. ನಮ್ಗೆ ಒಂದು ಸಿಸ್ಟಮ್ಯಾಟಿಕ್ ಆಗಿರುವಂಥದ್ದು ಒಂದು ಅಟ್ಲೀಸ್ಟ್ ಬೆಳವಣಿಗೆಯಿಂದನ ಸ್ವಲ್ಪ ಆದರೂ ನಾವು ತಡಿಬೋದು. ಈ ಥರ ಎಲ್ಲ ಹೇಳ್ತದೀವಿ, ನಮಗೂ ಫೋನ್ ಕಾಲ್ಸ್ ಎಲ್ಲ ಬರ್ತಿದ್ದಾವು, ನಾವು ಹೇಳ್ತಿದೀವಿ ಆಯಿತು ನೆಕ್ಸ್ಟ್ ನೋಡೋಣ, ಎಲ್ಲ ನಿಮ್ಮ ಕೈಯಾಗ ಐತಂತ. ನಾವು ಅದನ್ನು ಚೇಂಜ್ ಮಾಡಬೇಕು ಅಂತಂದು ರೆಡಿ ಆಗಿದ್ದೀವಿ.
ಈಗ ಪ್ರಧಾನಮಂತ್ರಿ ಯಾರು ಆಗ್ಬೇಕು? ಬಿಜೆಪಿ ಆಗ್ಬೇಕು, ಕಾಂಗ್ರೆಸ್ ಆಗ್ಬೇಕು?
ನಮಗೆ ಮಾತ್ರ ಆಬ್ವಿಯಸ್ಲಿ BJPನೇ.
BJP ಒಳಗೆ ಮೋದಿ ಆದರೂ ಸರಿನೇ, ಯೋಗಿ ಆದಿತ್ಯನಾಥ್ ಆದರೂ ಸರಿನೇ, ಒಟ್ಟು ನಾವು ನೋಡ್ತಿರೋದು ಇವಾಗ ಸದ್ಯಕ್ಕೆ BJP ಅನ್ನೋದಕ್ಕಿಂತ ಮೋದಿ ನೋಡ್ತಾ ಇದ್ವಿ. ನಮ್ಮ ದೇಶ ಎಲ್ಲಿತ್ತು ಇದೇ ಒಂದು 10 ವರ್ಷದ ಕೆಳಗೆ, ಈಗ ಏನಾಗಿದೆ ಅದನ್ನು ನಾವು ನೋಡಿ ಆಬ್ವಿಯಸ್ಲಿ ನಾವು BJPಗೆ ಓಟ್ ಹಾಕ್ತೀವಿ, ಮೋದಿ ಸಂಬಂಧ ಓಟ್ ಹಾಕ್ತೀವಿ.
ಈಗ ಈ ಗ್ಯಾರಂಟಿಗಳನ್ನು ಕೊಟ್ರಲ್ರಿ ಕಾಂಗ್ರೆಸ್ದವರು, 2000 ರೂಪಾಯಿ ಕೊಡ್ಲಾತ್ತಾರೆ ಹೆಣ್ಮಕ್ಳಿಗೆ. ಅದನ್ನೆಲ್ಲ ತೊಗೊಂಡವರೆಲ್ಲ ಏನು ಅಂತಾರೆ ಅಂದ್ರೆ ನಮ್ಮ ಕಾಂಗ್ರೆಸ್ ಇದ್ರೆ ಅನುಕೂಲ ಆಗತ್ತೆ, ಬಡವರಿಗೆಲ್ಲ ಹೆಲ್ಪ್ ಆಗತ್ತೆ ಅನ್ನುವಂಥದ್ದು ಮಾತು ಹೇಳ್ತಾರೆ. ಅದ್ರ ಬಗ್ಗೆ ತಾವೇನು ಹೇಳ್ತೀರಿ?
ನೋಡ್ರಿ, ಏನು ಗೊತ್ತಾ, ಈ ಕಡೆಗೆ ಬಲಗೈ ಕೊಟ್ಟಾರಂದ್ರೆ ಎಡಗೈಲಿ ಅದ್ರ ಡಬ್ಬಲ್ ಹೋಗ್ತಾ ಇದೆ ರೀ ನಮ್ಮದು. ನೋಡ್ತಿದ್ದೀರಾ, ಆಮೇಲೆ ಎಷ್ಟೊಂದು ಬೆಲೆಗಳೆಲ್ಲ ಜಾಸ್ತಿ ಆಗಿದ್ದಾವು, ಕರೆಂಟ್ ಬಿಲ್ ನೋಡ್ತಾ ಇದ್ದೀರಾ, ಕೆಲವೊಂದು ಸಿಸ್ಟಮ್ಗಳನ್ನು ನೋಡ್ತಾ ಇದ್ದೀರಾ ನೀವು. ಆಲ್ಮೋಸ್ಟ್ ನಮಗೆ 2000 ರೂಪಾಯಿ ಕೊಟ್ಟರೆ ನಾವು ಇಮಿಡಿಯೇಟಾಗಿ ಅವ್ರು ಒಂದು ತಿಂಗಳಿಗೆ 2000 ರೂಪಾಯಿ ಅದು ಕರೆಕ್ಟಾಗಿ ಬರುತ್ತೋ ಇಲ್ಲ ಗೊತ್ತಿಲ್ಲ ನಮಗೆ. ಆದರೆ ನಮಗೆ ಒಂದು ತಿಂಗಳಿಗೆ ಆಗ್ತಿರೋದು ಮೊದಲಕ್ಕಿಂತ ಜಾಸ್ತಿ ಖರ್ಚಾಗ್ತಾ ಇದೆ ನಮಗೆ. ಈಗ 2000 ರೂಪಾಯಿ ಮುಖ್ಯ ಅಂತೀರಾ ನಮಗೆ? ನಮಗೆ ಮುಖ್ಯ ಅಲ್ಲ, ನಮಗೆ ಅವು ಗ್ಯಾರಂಟಿಗಳು ಬೇಕಾಗೂ ಇಲ್ಲ. ನಮಗೇನು ಗೊತ್ತಾ, ನಮ್ಮ ಪೀಳಿಗೆ ಅಲ್ಲ, ನಮ್ಮ 4-5 ಪೀಳಿಗೆಗಳಿದ್ರು ಕೂಡ ಗ್ಯಾರಂಟಿಗಳು ಎಲ್ರಿಗೂ ಈಸಿಯಾಗಿ ಬರಬೇಕು, ಆ ಥರ ಗ್ಯಾರಂಟಿಗಳು ಬೇಕು ನಮಗೆ. ಈಗ 5 ವರ್ಷ 3 ವರ್ಷ ಗ್ಯಾರಂಟಿಗಳು ಬೇಕಾಗಿಲ್ಲ ನಮಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.